ವೃಷಭ ರಾಶಿಯವರಿಗೆ ದೇವರು ಅಮೋಘ ಹಾಗೂ ಅದೃಷ್ಟ ವರಗಳನ್ನು ನೀಡಿದ್ದಾನೆ. ಹಾಗಾದರೆ ವೃಷಭ ರಾಶಿಯವರಿಗೆ ಭಗವಂತ ಕೊಟ್ಟಿರುವಂತಹ ನಾಲ್ಕು ಭಯಂಕರವಾದಂತಹ ವರಗಳು ಯಾವ್ಯಾವುದು ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ಭಗವಂತನನ್ನು ನಂಬುವುದಾದರೆ ವೃಷಭ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು ಸ್ನೇಹಿತರೆ, ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ದೇವರು ಕೊಟ್ಟಿರುವಂತಹ ಈ ಈ ನಾಲ್ಕು ಮಂಗಳಕರವಾದ ವರಗಳು ಹಾಗೂ ಅದೃಷ್ಟ ಯೋಗಗಳು ಯಾವುದು ಎಂದು ನೋಡುವುದಾದರೆ, ವೃಷಭ ರಾಶಿಯವರಿಗೆ ಮೊದಲನೆಯದಾಗಿ ದೇವರು ಕೊಟ್ಟಂತಹ ವರ ಯಾವುದೆಂದರೆ, ಯಾವಾಗಲೂ ಇವರ ಕೈಯಲ್ಲಿ ಕೆಲಸವಿರುತ್ತದೆ. ಈ ರಾಶಿಯವರು ತಮ್ಮ ಕೈಯಲ್ಲಿ ಶಕ್ತಿ ಇರುವವರೆಗೂ ಸಹ ಪ್ರತಿದಿನ ಕೆಲಸವನ್ನ ಮಾಡುತ್ತಲೇ ಇರುತ್ತಾರೆ. ದಿನವಿಡೀ ಕೆಲಸವನ್ನ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿರುತ್ತದೆ. ಆದರೆ ವೃಷಭ ರಾಶಿಯವರು ಇವರ ಜೀವನದವರೆಗೂ ಸಹ ಯಾರೊಬ್ಬರ ಮೇಲೂ ಡಿಪೆಂಡ್ ಆಗದೆ ಬದುಕುತ್ತಾರೆ. ಇವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅಷ್ಟು ಸ್ವಾಭಿಮಾನಿಗಳು ಈ ವೃಷಭ ರಾಶಿಯವರು ಎಂದೇ ಹೇಳಬಹುದು. ಈ ರಾಶಿಯವರು ಯಾವುದೇ ಒಂದು ಕೆಲಸವಾಗಲಿ ದುಡಿಬೇಕು ಅಂತ ಅಂದ್ಕೊಂಡ್ರೆ ದುಡಿದೇ ದುಡಿತಾರೆ, ಮತ್ತು ದುಡಿದು ತಿನ್ನಬೇಕು ಅಂತ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನೋಂತಹ ಮನಸ್ಸನ್ನು ಹೊಂದಿರ್ತಾರೆ. ಅದೇ ರೀತಿ ಇವರು ಕೆಲಸವನ್ನ ಕಾಯಕವೇ ಕೈಲಾಸ ಎಂದು ನಂಬುವಂತಹ ವ್ಯಕ್ತಿಗಳು ಈ ರಾಶಿಯವರು. ಆದರೆ ಇವರು ಯಾರೊಬ್ಬರನ್ನ ನಂಬಿಕೊಂಡು ಜೀವನ ನಡೆಸುವುದಿಲ್ಲ, ಜೊತೆಗೆ ಯಾರೊಬ್ಬರಿಗೂ ಸಹ ಎದುರುಕೊಂಡು ಬಾಳೋದಿಲ್ಲ. ಅಂತಹ ಒಂದು ವಿಶೇಷವಾದ ಗುಣಗಳನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಯಾರೋ ಒಬ್ರು ತಂದು ಕೊಡ್ತಾರೆ, ನಮ್ಮನ್ನ ನೋಡ್ಕೊಳ್ತಾರೆ ಅಂತ ಕಾಯುವವರಲ್ಲ. ಯಾರ್ದೋ ತಟ್ಟೆಯಲ್ಲಿ ಇರುವಂತಹ ಅನ್ನವನ್ನ ಕಿತ್ತು ತಿನ್ನುವಂತಹ ವ್ಯಕ್ತಿತ್ವ ಇವರಿಗಿರುವುದಿಲ್ಲ. ತಾವು ಬದುಕಬೇಕೆಂದು ಇನ್ನೊಬ್ಬರನ್ನ ತುಳಿಯುವಂತಹ ವ್ಯಕ್ತಿಗಳಾಗಿರೋದಿಲ್ಲ. ಇನ್ನೊಬ್ಬರ ವಸ್ತುಗೆ ಆಸೆಯನ್ನ ಪಡುವಂತಹ ವ್ಯಕ್ತಿಗಳು ಮನೋಭಾವನೆ ಇವರಿಗೆ ಇರೋದಿಲ್ಲ. ವೃಷಭ ರಾಶಿಯವರು ಇವತ್ತೇ ಆಗಲಿ ಯಾವತ್ತೇ ಆಗಲಿ ದುಡಿದು ತಿನ್ನಬೇಕು, ಇವರೇ ಕಷ್ಟಪಟ್ಟು ಕೆಲಸ ಮಾಡಬೇಕು ಅನ್ನುವಂತಹ ಹಠವನ್ನು ಹೊಂದಿರ್ತಾರೆ. ನಾನು ಸಾಯೋವರೆಗೂ ತನಕ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ ಈ ವೃಷಭ ರಾಶಿಯವರು. ಅಷ್ಟೇ ಅಲ್ಲದೆ ವೃಷಭ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಶ್ರೀಕೃಷ್ಣ, ಬ್ರಹ್ಮ, ಶನಿಮಾತ್ಮ ಹಾಗೂ ಯಮ ಇವರೆಲ್ಲರೂ ಸಹ ಇದೇ ರಾಶಿಯಲ್ಲಿ ಜನಿಸಿದ್ದು. ಹಾಗಾಗಿ ವೃಷಭ ರಾಶಿಯವರು ಯಾವುದೇ ರೀತಿಯ ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಅದೇ ರೀತಿ ಅದೃಷ್ಟವಂತರು ಎಂದೇ ಹೇಳಬಹುದು. ಇನ್ನು ವೃಷಭ ರಾಶಿಯವರು ತುಂಬ ಶಾಂತ ಸ್ವಭಾವದವರಾಗಿರ್ತಾರೆ. ಯಾರೇ ಆಗಿರಲಿ ಇವರೊಂದಿಗೆ ಮನಸ್ತಾಪ ಅಥವಾ ಜಗಳ ಮಾಡಲು ಬಂದರೂ ಸಹ ಇವರು ಅವರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬ ತಾಳ್ಮೆಯಿಂದ ಶಾಂತವಾಗಿ ಇರ್ತಾರೆ. ಒಂದು ಗಂಟೆ ಆಗಲಿ ಅಥವಾ ಒಂದು ಸ್ವಲ್ಪ ಹೊತ್ತು ಆದ ತಕ್ಷಣ ಎಲ್ಲಾನು ಮರ್ತ್ಬಿಡ್ತಾರೆ. ಅಷ್ಟು ಒಳ್ಳೆಯ ಮನಸ್ಸು ಇವ್ರಿಗಿರುತ್ತೆ ಅಂತ ಹೇಳಬಹುದು. ಅದೇ ರೀತಿ ಒಂದು ತಂಟೆ, ತಕರಾರು, ಗಲಾಟೆ ಆಗಲಿ ಅಥವಾ ಜಗಳವೇ ಆಗಿರಲಿ ಅಂತಹ ಜಾಗಕ್ಕೆ ಇವರು ತಲೆನೂ ಹಾಕೋದಿಲ್ಲ, ಅಂತಹ ವಿಚಾರಗಳಿಗೆ ಹೋಗೋದು ಇಲ್ಲ. ಅಂತಹ ವಿಚಾರಗಳನ್ನ ಹತ್ತಿರಕ್ಕೂ ಸಹ ಇವರು ಸುಳಿಯೋಕೆ ಬಿಡೋದಿಲ್ಲ.
ಯಾರ ಸಾಹಸಕ್ಕೂ ಹೋಗೋದಿಲ್ಲ, ಯಾರ ಸಾಹಸನೂ ಬೇಡ ಅಂತ ಇರ್ತಾರೆ. ತಡವಾದರೂ ಕೂಡ ಅವ್ರ ಕೆಲಸವನ್ನು ಅವರು ನಿಭಾಯಿಸುವಂತಹ ಶಕ್ತಿವಂತರಾಗಿರ್ತಾರೆ. ತಮ್ಮ ಕೆಲಸ ಆಯಿತು ತಾವಾಯಿತು ಅನ್ನೋಂತಹ ವ್ಯಕ್ತಿಗಳು ಈ ವೃಷಭ ರಾಶಿಯವರು ಅಂತ ಹೇಳ್ಬಹುದು. ಇನ್ನು ಸುಮ್ಮನೆ ಇದ್ಬಿಡ್ತಾರೆ. ಯಾರೇ ಕೂಡ ಇವ್ರ ಮೇಲೆ ಕೋಪ ಮಾಡಿಕೊಂಡ್ರು ಇವ್ರು ಯಾರ ಮೇಲೂ ಕೂಡ ಕೋಪ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ಸ್ವಭಾವನ ಹೊಂದಿರ್ತಾರೆ ವೃಷಭ ರಾಶಿಯವರು. ಇವರು ಯಾವುದೇ ಕಾರಣಕ್ಕೂ ಸಹ ದಿಢೀರಂತ ಕೋಪ ಮಾಡ್ಕೊಳ್ಳೋದಿಲ್ಲ. ಇದು ಅವರ ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಯಾಕಂದರೆ ಯಾರ ವಿಚಾರಕ್ಕೂ ಹೋಗೋದಿಲ್ಲ, ಯಾವುದಕ್ಕೂ ಕೋಪ ಮಾಡ್ಕೊಳ್ಳೋದಿಲ್ಲ. ದೇವರು ಯಾರಿಗೂ ಕೊಟ್ಟಿಲ್ಲದೆ ಇರುವಂತಹ ವರವನ್ನು ಈ ರಾಶಿಯವರಿಗೆ ಕೊಟ್ಟಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ಸಹ ಸಡನ್ ಆಗಿ ಕೋಪ ಮಾಡ್ಕೊಳ್ಳೋದಿಲ್ಲ. ಬಹಳ ನಿಧಾನವಾಗಿ ತಾಳ್ಮೆಯಿಂದ ಕೊಟ್ಟಿರುವಂತಹ ಸ್ವಭಾವ ಇರೋದು. ಈ ವೃಷಭ ರಾಶಿಯವರು ತುಂಬಾ ಸಹನೆಯಿಂದ, ಶಾಂತಿಯಿಂದ, ತಾಳ್ಮೆಯಿಂದ ಜೀವನದಲ್ಲಿ ಏನೇ ಬಂದರೂ ಸಹ ಪರ್ಫೆಕ್ಟಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಒಂದು ವೇಳೆ ನಮಗೇನಾದರೂ ತೊಂದರೆ ಆಗ್ತಿದೆ ಎಂದು ಗೊತ್ತಾದರೆ ಸಾಕು, ನಾವೆಲ್ಲ ತುಂಬಾ ರಿಯಾಕ್ಟ್ ಆಗಿಬಿಡ್ತೀವಿ. ಆದರೆ ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ಸಹ ರಿಯಾಕ್ಟ್ ಮಾಡೋದಿಲ್ಲ. ಸೈಲೆಂಟ್ ಆಗಿದ್ದು ಮೌನವಾಗಿ ಅವರಿಗೆ ಉತ್ತರವನ್ನು ಕೊಡ್ತಾರೆ. ಮೌನಂ ಸಮ್ಮತಿ ಲಕ್ಷಣವೆಂದು ಹೇಳ್ತಾರಲ್ಲ, ಆ ರೀತಿ ಅವರ ಮಾತು ವೃಷಭ ರಾಶಿಯವ್ರದ್ದು ಇರುತ್ತೆ ಅಂತ ಹೇಳಬಹುದು. ಇನ್ನು ಕರೆಕ್ಟಾಗಿ ಇವ್ರು ಯಾವುದೇ ರೀತಿ ಮಾತಾಡಿದ್ರು ಕೂಡ ಪರ್ಫೆಕ್ಟ್ ಅಂತಲೇ ಹೇಳಬಹುದು. ಇನ್ನು ವೃಷಭ ರಾಶಿಯವರು ನಿಮ್ಮ ಸಾಮರ್ಥ್ಯ ನಿಮಗೆ ತಿಳಿದಿರೋದಿಲ್ಲ, ದುಡಿಯುವ ತಾಕತ್ತಿರುತ್ತೆ, ಆದರೂ ಸಹ ಇವರು ದುಡಿಯುವ ಮನಸ್ಸೇ ಮಾಡಲ್ಲ. ಇಂತಹ ಸ್ವಭಾವ ಇರುವಂತಹ ಈ ವೃಷಭ ರಾಶಿಯವರಿಗೆ ಯಾವುದೇ ರೀತಿಯ ಕೆಲಸ ಯಾವುದೇ ರೀತಿ ಇದೆ ಇದ್ರೂ ಕೂಡ ವೃಷಭ ರಾಶಿಯವರಿಗೆ ನೂರು ರೂಪಾಯಿ ಸಂಪಾದನೆ ಮಾಡುವಂತಹ ಅದೃಷ್ಟನೂ ಇದೆ, ಯೋಗನೂ ಇದೆ, ಸಾಮರ್ಥ್ಯನೂ ಇದೆ. ಆದರೆ ಮೊದಲು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆದರೆ ನಿಮ್ಮ ಸಾಮರ್ಥ್ಯವನ್ನು ನೀವೇ ಅರ್ಥಕೊಂಡಿಲ್ಲ. ಈ ರಾಶಿಯವರು ನನ್ನ ಕೈಯಲ್ಲಿ ಆಗೋದಿಲ್ಲ ಇಷ್ಟೇ ಎಂದು ಸುಮ್ಮನೆ ಆಗ್ಬಿಡ್ತಾರೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಎಷ್ಟಾಗುತ್ತೋ ಅಷ್ಟು ಕೆಲಸನ ಮಾಡಬೇಡ ಬಿಡಪ್ಪ, ಅರ್ಧಕ್ಕೆ ಬಿಟ್ಟು ಸುಮ್ಮನೆ ಆಗ್ಬಿಡೋಣ ಬಿಡಪ್ಪ ಅನ್ನೋಂಥ ಮನಸ್ಸನ್ನ ಹೊಂದಿರ್ತಾರೆ. ಯಾವುದೇ ಕೆಲಸಗಳಿಗೂ ಮುನ್ನುಗ್ಗಲ್ಲ, ಇಲ್ಲ ಏನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ. ಹಾಗಾಗಿ ವೃಷಭ ರಾಶಿಯವರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಮೊದಲು ನೀವು ಯಾರ್ದಾದ್ರೂ ಕೆಲಸಗಳನ್ನು ಮಾಡಲು ಸ್ವಲ್ಪ ಹಿಂದೇಟು ಹಾಕೋದನ್ನು ಬಿಡಬೇಕಾಗುತ್ತೆ. ನಿಮ್ಮ ಕೆಲಸ ನೀವು ಮಾಡೋಣ, ನಾವು ಮುಂದೆ ಸಕ್ಸಸ್ ಆಗೇ ಆಗ್ತೀವಿ ಅನ್ನುವಂತಹ ಮನಸ್ಥಿತಿನ ಹೊಂದಬೇಕು. ಅದರಿಂದಾಗಿ ನಿಮಗೆ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ ಅಂತ ಹೇಳಬಹುದು. ಇನ್ನು ಯಾವುದೇ ರೀತಿ ಕೆಲಸಕ್ಕೂ ಹಿಂದೇಟು ಹಾಕೋದನ್ನು ತಪ್ಪಿಸ್ಬೇಕು. ಇನ್ನು ವೃಷಭ ರಾಶಿಯವರು ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ನೀವೇ ಹಿನ್ನಡೆ ಆಗ್ತಿರ್ತೀರಾ. ಮೊದಲೇ ಹೇಳಿದಂತೆ ನಿಮಗೆ ನೂರು ರೂಪಾಯಿ ಸಂಪಾದನೆ ಮಾಡುವಂತಹ ಯೋಗನೂ ಇರುತ್ತೆ. ಅದೇ ರೀತಿ ಒಂದು ಕೋಟಿ ಸಂಪಾದನೆ ಮಾಡುವಂತಹ ಶಕ್ತಿ ಕೂಡ ನಿಮ್ಮ ಕೈಯಿಂದ ಇರುತ್ತೆ. ಆದರೆ ಕೆಲಸವನ್ನು ಹಾಳು ಮಾಡ್ಕೊಳ್ತೀರಾ, ನನ್ನಿಂದ ಈ ಕೆಲಸ ಆಗೋದಿಲ್ಲ ತಿಳಿದು ಸುಮ್ಮನೆ ಆಗಿಬಿಡ್ತೀರಾ. ಅದಕ್ಕಾಗಿ first of all the best ಹೇಳ್ಕೊಂಡು ನಿಮಗೆ ನೀವೇ ಶಕ್ತಿನ ತುಂಬ್ಕೋಬೇಕು. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಬೇಕು. ಮೊದಲು ನಿಮ್ಮನ್ನು ನೀವು ತಿಳ್ಕೊಂಡು ನಿಮ್ಮ ಸಾಮರ್ಥ್ಯ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಕೆಲಸವನ್ನು ಬಹಳ ದಿನಗಳಿಂದ ನಿಧಾನವಾಗಿ ಕೆಲಸನ ಮಾಡ್ತಾ ಇರ್ತೀರ, ಆದರೆ ಆ ಕೆಲಸವನ್ನು ತುಂಬಾ ಪರ್ಫೆಕ್ಟಾಗಿ ಮಾಡಿ ಮುಗಿಸ್ತೀರಾ. ವೃಷಭ ರಾಶಿಯವರು ನೀವು ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸನ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡುವಂಥ ಶಕ್ತಿ ಇರುತ್ತೆ. ತುಂಬ ನಿಧಾನವಾಗಿ ಮಾಡ್ತೀರಾ, ಆದರೆ ಆ ಕೆಲಸವನ್ನು ಬಹಳ ಪರ್ಫೆಕ್ಟಾಗಿ ಮಾಡ್ತೀರಾ. ನಿಧಾನವೇ ಪ್ರಧಾನ ಅಂತ ಹೇಳ್ತಾರಲ್ಲ ಆ ರೀತಿ. ಹಾಗಾಗಿ ನೀವು ನಿಧಾನಕ್ಕೆ ಮಾಡಿದ್ರು ಸಹ ಅದನ್ನ ಕರೆಕ್ಟಾಗಿ ನೀಟಾಗಿ ಪರ್ಫೆಕ್ಟಾಗಿ ಮಾಡೋದ್ರಿಂದ ತಾಳ್ಮೆ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಹುಟ್ಟಿದಾಗಿಂದಲೇ ಬಂದಿರುತ್ತೆ ಈ ವೃಷಭ ರಾಶಿಯವರಿಗೆ. ಯಾವುದೇ ಕಾರಣಕ್ಕೂ ಕೂಡ ರೂಡ್ ಆ್ಯಂಡ್ ರ್ಯಾಶ್ ಆಗಿ ನಡ್ಕೊಳ್ಳೋದಿಲ್ಲ.
ತುಂಬಾ ಸೈಲೆಂಟಾಗಿ ಮೃದುವಾಗಿರುವಂತಹ ಮನಸ್ಸು ಇವರದಾಗಿರುತ್ತೆ. ವೃಷಭ ರಾಶಿಯವರಿಗೆ ನಿಮಗೆ ಚಂದ್ರನು ಉತ್ತಮ ಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ಇವರು ತುಂಬಾ ಖುಷಿಯಾಗಿ ಇರ್ತಾರೆ. ಜೊತೆಗೆ ದುಃಖನೂ ಸಹ ಜಾಸ್ತಿ ಇರುತ್ತೆ ವೃಷಭ ರಾಶಿಯವರಿಗೆ. ಅಧಿಪತಿ ಶುಕ್ರ ಆಗಿರ್ತಾನೆ. ಹಾಗಾಗಿ ಇವರು ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚು ಗಮನ ಕೊಡ್ತಾರೆ. ಜೊತೆಗೆ ಅಲಂಕಾರ ಪ್ರಿಯರು ಆಗಿರ್ತಾರೆ. ಚಂದ್ರನು ವೃಷಭ ರಾಶಿಯಲ್ಲಿ ಯಥೇಚ್ಛವಾಗಿರೋದ್ರಿಂದ ಚಂದ್ರನು ಹದಿನೈದು ದಿನಗಳವರೆಗೆ ತುಂಬಾನೇ ಸುಂದರವಾಗಿ ಉಳಿಯುತ್ತಾನೆ. ಇನ್ನು ಉಳಿದಂತಹ ದಿನ ಹದಿನೈದು ದಿನಗಳ ಕಾಲ ತುಂಬ ಕೋಪ ಮಾಡ್ಕೊಳ್ಳೋದು, ಅಂದರೆ ಮಂಕಾಗ್ಬಿಡ್ತಾನಲ್ಲ, ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಹದಿನೈದು ದಿನಗಳ ಕಾಲ ತುಂಬಾ ಖುಷಿಯಾಗಿರ್ತೀರ ಮತ್ತು ಸಂತೋಷವಾಗಿರ್ತೀರ. ಇನ್ನು ಉಳಿದ ಹದಿನೈದು ದಿನಗಳ ಕಾಲ ದಿಢೀರಂತ ಸೈಲೆಂಟ್ ಆಗಿಬಿಡ್ತೀರಾ. ಏನು ಮಾಡೋದು ಅಂತ ಗೊತ್ತಾಗಲ್ಲ, ಹೆಂಗಿರ್ಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ಇರೋದು, ಜೀವನದ ಮೇಲೆ ಬೇಜಾರು ಮಾಡ್ಕೊಳ್ಳೋದು, ಆ ರೀತಿ. ಅದೇ ಥರ ನೀವು ಚೆನ್ನಾಗಿ ಸುಂದರವಾಗಿ ಕಾಣಬೇಕು ಅಂತ ಚೆನ್ನಾಗೆಲ್ಲ ರೆಡಿ ಆಗ್ತೀರಾ, ಎಲ್ಲ ಪ್ರಾಡಕ್ಟ್ ತಗೋತೀರಾ, ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತೀರಾ, ಒಂದು ಹದಿನೈದು ದಿವಸ ಆದಮೇಲೆ ಬೇಜಾರಾಗ್ಬಿಡುತ್ತೆ, ನಿಮ್ಮ ಪಾಡಿಗೆ ನೀವು ಉಳಿದು ಬಿಡ್ತೀರಾ. ಅದೇ ರೀತಿ ಹೆಚ್ಚು ಖರ್ಚನ್ನ ಕೂಡ ಮಾಡ್ಕೋತೀರಾ ಮತ್ತು ನೀವು ಹೆಂಗೆ ದುಡ್ಡನ್ನ ಉಳಿಸ್ಬೇಕು ಅಂತ ಕೂಡ ಯೋಚನೆ ಮಾಡ್ತಾ ಇರ್ತೀರಾ ವೃಷಭ ರಾಶಿಯವರು. ಹಾಗಾಗಿ ಅತಿ ಹೆಚ್ಚು ಕಲೆಗಾರರು ಕೂಡ ಆಗಿರ್ತಾರೆ ಅಂತ ಹೇಳ್ಬೋದು. ಯಾವುದೇ ವಿಚಾರಗಳನ್ನು ಭೇದಿಸುವಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ. ವೃಷಭ ರಾಶಿಯವರು ತುಂಬ ಕಲೆಗಾರರು ಕಲೆಗಾರರಾಗಿರ್ತಾರೆ ಅಂತ ನೋಡೋದಾದರೆ ಹೆಚ್ಚಾಗಿ ಕೋಪ ಮಾಡ್ಕೊಳ್ಳೋದಿಲ್ಲ. ವೃಷಭ ರಾಶಿಯವರು ನೃತ್ಯ, ಸಂಗೀತ, ಪುಸ್ತಕ ಓದೋದು, ಬರೆಯುವುದು ಅಂತ ಕಲೆಗಳನ್ನು ಹೊಂದಿರ್ತಾರೆ. ನಾನಾ ರೀತಿಯ ಕಲೆಗಳನ್ನ ಪಡ್ಕೊಂಡಿರ್ತಾರೆ. ಅಷ್ಟೇ ಅಲ್ಲ, ಇವರಿಗೆ ಕಲೆ ಅನ್ನೋದು ಹುಟ್ಟಿದಾಗಿಂದಲೇ ಬಂದಿರುತ್ತೆ. ಹಾಗಾಗಿ ಈ ರಾಶಿಯವ್ರನ್ನ ಕಲೆಗಾರರು ಎಂದಲೇ ಹೇಳಬಹುದು. ಇನ್ನು ವೃಷಭ ರಾಶಿಯವರು ಅನೇಕ ವಿಚಾರಗಳಲ್ಲಿ ಎಲ್ಲ ತಿಳ್ಕೊಳ್ಳೋದ್ರಲ್ಲಿ ಇವ್ರಿಗೆ ತುಂಬ ಆಸಕ್ತಿ ಇರುತ್ತದೆ. ಯಾವುದೇ ವಿಚಾರಗಳನ್ನು ಮನಸ್ಸಿಟ್ಟು ಬೇಗ ಕಲ್ತ್ಕೊಳ್ತಾರೆ. ಯಾವುದೇ ವಿಚಾರವಾಗಿ ನೋಡಿದ ತಕ್ಷಣ ಕಲ್ತ್ಕೋತಾರೆ ಅಂತ ಹೇಳ್ತಾರಲ್ಲ, ಅಂತಹ ಟಚ್ ಇವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಆದಷ್ಟು ಬೇಗ ಎಲ್ಲ ತಿಳ್ಕೊಂಡು ಅವರೇ ಓನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂತಹ ವಿಶೇಷವಾದ ಸ್ವಭಾವ ಇವ್ರಿಗಿರುತ್ತೆ. ಇನ್ನು ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ನಿರೀಕ್ಷೆನ ಇಟ್ಕೊಂಡಿರ್ತಾರೆ ಈ ರಾಶಿಯವರು. ಅಂದರೆ ಈಗ ಯಾರನ್ನಾದರೂ ಲವ್ ಮಾಡ್ತಾ ಇದ್ರೆ ಅಂದ್ಕೊಳ್ಳಿ, ಅವರು ಯಾರನ್ನೂ ಸಹ ಅಷ್ಟು ಬೇಗ ಪ್ರೀತಿ ಮಾಡೋದಿಲ್ಲ. ಒಂದು ವೇಳೆ ಲವ್ ಮಾಡ್ತಿದ್ರೆ ಅವರನ್ನು ಯಾವುದೇ ಕಾರಣಕ್ಕೂ ಸಹ ಬಿಟ್ಕೊಡಲು ಮಾತೇ ಇಲ್ಲ. ಅಷ್ಟು ಗಂಡ ಹೆಂಡತಿ ಆಗಿರ್ಬೋದು, ಹೆಂಡತಿ ಅಥವಾ ಗಂಡ ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ವೃಷಭ ರಾಶಿಯವರು ಜಾಸ್ತಿ ಪ್ರೀತಿ ಮಾಡ್ತಾರೆ ಮತ್ತು ಪ್ರೀತಿನ ಬಯಸ್ತಾರೆ. ಅದೇ ರೀತಿ ಮಕ್ಕಳಿದ್ರೆ ತಂದೆ ತಾಯಿನ ಬಹಳ ಗೌರವದಿಂದ ನೋಡ್ಕೊಳ್ತಾರೆ. ತಂದೆ ತಾಯಿಗೆ ಪ್ರೀತಿಸೋದು, ಎಫೆಕ್ಟ್ ಕೊಡ್ತಾರೆ. ಎಷ್ಟು ಅವ್ರಿಗೆ ಎಷ್ಟೊಂದು ಪ್ರಾಮುಖ್ಯತೆನ ಕೊಡ್ತಾರೆ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವರ ತಾಯಿನಾಗಿರ್ಬೋದು, ಹೆಂಡತಿ, ಮಕ್ಕಳು ಯಾರ ಹತ್ರ ಇದ್ದಾರೋ ಅವ್ರ ಹತ್ರನೆಲ್ಲ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ಅವ್ರು ನೋಡ್ಕೋಬೇಕು ಅಂತ ಅನ್ಕೋತಾರೆ. ಎಲ್ಲದರಲ್ಲೂ ಕೂಡ ಅವ್ರು ಎತ್ತಿದ ಕೈ. ವೃಷಭ ರಾಶಿಯವರು ಕುಟುಂಬನ ಬಹಳ ಪ್ರೀತಿಯಿಂದ ಅದ್ಭುತವಾಗಿ ನೋಡ್ಕೊಳ್ತಾರೆ. ಯಾವುದೇ ಸಮಸ್ಯೆ ಬರಬಾರ್ದು, ನಮ್ಮ ಮನೇಲಿ ಇರುವಂಥವರೆಲ್ಲ ಖುಷಿಯಾಗಿರಬೇಕು ಅಂತ ಯಾವಾಗಲೂ ಕಷ್ಟಪಡುವಂತಹ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಅಷ್ಟೇ ಅಲ್ಲದೆ ವೃಷಭ ರಾಶಿಯವರು ಬಹಳಷ್ಟು ಅದೃಷ್ಟವಂತರು ಹಾಗೂ ಬುದ್ಧಿವಂತರಾಗಿರೋದ್ರಿಂದ ಏನೇ ಒಂದು ಮಾಡಿದ್ರೂ ಕೂಡ ಜೀವನದಲ್ಲಿ ಎಲ್ಲಾನು ಕೂಡ ನಿಭಾಯಿಸುವಂತಹ ಶಕ್ತಿ ಇರುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರು ಬಹಳ ಬುದ್ಧಿವಂತಿಕೆಯಿಂದ ಜೀವನದಲ್ಲಿ ಮುಂದೆ ಬರುವಂಥ ವ್ಯಕ್ತಿಗಳಾಗಿರ್ತಾರೆ. ಈ ಒಂದು ವೃಷಭ ರಾಶಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.